ಹ್ಯಾಪಿನೆಸ್ ಇಂಡೆಕ್ಸಲ್ಲಿ ನಮ್ಮದು ತುಂಬ ಲೋ ಅಲ್ಲಿದೆ. ಜಪಾನೀಸ್ ನೋಡಿ, ಅವ್ರ health ಚೆನ್ನಾಗಿರುತ್ತೆ. ಹಾಸ್ಪಿಟ್ಲ್ ಅಂದರೆ ಜಯದೇವ್, ಅದು ಗೌರ್ಮೆಂಟ್ ಹಾಸ್ಪಿಟ್ಲು.
ಹೌದು
ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ನಾವು ಮೂಗು ಮುರಿತೀವಿ, ಅಯ್ಯೋ ಅಲ್ಲಿ ಹೋದರೆ ನಾವು ಬದುಕಿ ಬರ್ತೀವಾ ಇಲ್ವಾ ಅಂತಾರೆ. ಜಯದೇವ್ಗೆ ಹೋಗ್ತಾರೆ. ನಮ್ಮ ಜನಸಂಖ್ಯೆಯಲ್ಲಿ 80% ಜನ ಸೈಕೋಸೊಮ್ಯಾಟಿಕ್ ಡಿಸಾರ್ಡರಿಂದ ಬಳಲ್ತಾ ಇದ್ದಾರೆ. ನಾನೇನೋ ಒಂದು ಅದ್ಭುತ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ ಆ ಹುಚ್ಚುಗಳಲ್ಲಿ ಹೋಗಿ ಮಾನಸಿಕತೆನ
ಹೌದು, ಹುಚ್ಚುಗಳು. ಅಂದ್ರೆ 80% ಜನರನ್ನ ಈ ನಿಮಾನ್ಸಿ ಕರ್ಕೊಂಡ್ ಬರ್ಬೇಕು ಹಂಗಾರೆ.
ನಿಮಾನ್ಸಲ್ಲೇ ಈಗ ಮೊಬೈಲ್ಗೆ ಎಡಿಕ್ಟ್ ಆಗಿರುವಂಥದ್ದು, ಅದಕ್ಕೆ ಒಂದು ಸಪ್ರೇಟ್ ಅವಾರ್ಡ್ ಮಾಡಿದಾರಂತೆ.
ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಕೂಡ ವೈದ್ಯಾಧಿಕಾರಿಗೇನೆ ಕಪಾಳಕ್ಕೆ ಹೊಡೆದಂಥ ಘಟನೆ.
ಇಲ್ಲ, ನಿಜವಾಗ್ಲೂ ಶೇಮ್ ಅನ್ಸುತ್ತೆ. VinayKulakarni ಅಂತ ಒಬ್ಬರು MLA ಧಾರವಾಡದವರು, ಅವರು ಡಾಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ, ಕಪಾಳಿಗೆ ಮೋಕ್ಷ ಮಾಡ್ತಾರೆ.
ಹೌದು, ಧಾರವಾಡದವರು. ನಮಸ್ಕಾರ. ನಾವೆಲ್ಲರೂ ಕೂಡ ಒಂಥರ ಟೆನ್ಷನ್ನಲ್ಲಿ ಯಾವಾಗಲೂ ಇರ್ತೀವಿ. ಯಾಕೆಂದರೆ ಪ್ರತಿದಿನ ಏನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಿ ಅಂದರೆ ಆರೋಗ್ಯದ ಸಮಸ್ಯೆಗಳಂತೂ ನಿರಂತರವಾಗಿ ಮನುಷ್ಯನನ್ನು ಕಾಡ್ತಾನೆ ಇದ್ದಾವೆ. ಅದರ ಜೊತೆಗೆ ನಾವಿವಾಗ ಸುದ್ದಿಗಳಲ್ಲಿ ನೋಡಿದರೆ kolkata ದಲ್ಲಿ ಆಗ್ತಾ ಇರುವಂಥ ಘಟನೆ, ವೈದ್ಯರ ಮೇಲೆ ಆದಂಥ ಒಂದು ದುರ್ಘಟನೆ ಆಗಿರ್ಬೋದು, ಅಥವಾ ಇತ್ತೀಚೆಗಿನ ಮಂಕಿ ಪಾಕ್ಸಿಂದ ಹಿಡ್ಕೊಂಡು ಬಹಳಷ್ಟು ವಿಚಾರಗಳು ನಾವೆಲ್ಲರೂ ಕೂಡ ಕಲ್ತ್ಕೊಳ್ಬೇಕಾಗಿರೋ, ತಿಳ್ಕೊಳ್ಬೇಕಾಗಿರೋಂಥ ವಿಚಾರಗಳು. ಹಾಗಾಗಿ ಇವತ್ತು ನಮ್ಮ ಜೊತೆ ನಾವು ಬಹಳ ಬಾರಿ ಅವ್ರನ್ನ ಮೆಚ್ಕೊಂಡಿದ್ದೀವಿ, ಅವ್ರ ಕೆಲಸಕ್ಕೆ ಶಬಾಸ್ ಹೇಳಿದ್ದೀವಿ, ಇಡೀ ಕರ್ನಾಟಕ ಅವ್ರ ಕೆಲಸನ ಮೆಚ್ಕೊಂಡು ಇಡೀ ದೇಶ ನೋಡಿದೆ. Dr Sunil Kumar Hebbi ಇದ್ದಾರೆ. ಅವರು mobile docter ಅಂತಾನೆ ಫೇಮಸ್ಸು. ಅವರು ಎಷ್ಟೋ ಸಾವಿರಾರು ಜನರಿಗೆ ಉಚಿತ ಆರೋಗ್ಯ ಸೇವೆ ಕೊಡ್ತಾ ಇದ್ದಾರೆ. ಮಾತೃಸಿರಿ ಫೌಂಡೇಶನ್ ಮಾಡಿಕೊಂಡು ಒಬ್ಬ ವ್ಯಕ್ತಿ, ಒನ್ ಮ್ಯಾನ್, ಹೆಂಗೆ ಎಷ್ಟು ಶ್ರಮ ಹಾಕ್ಬೋದು ಅಷ್ಟು ಹಾಕಿ ಜನರ health ಬಗ್ಗೆ, ಅದು ಕೂಡ ಬಡ ಜನರ health ಬಗ್ಗೆ ಕಾಳಜಿ ವಹಿಸ್ತಾ ಇರುವಂತಹ ಒಬ್ಬ ಅದ್ಭುತ ವ್ಯಕ್ತಿ. ಅವ್ರನ್ನ ಮಾತನಾಡ್ಸೋಣ. ಸೊ ಏನೆಲ್ಲ ನಮ್ಮ ಆರೋಗ್ಯ ವ್ಯವಸ್ಥೆ ಏನಾಗಬೇಕು, ಏನು ಬದಲಾಗಬೇಕು, ಇದನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಆರೋಗ್ಯ ಡಾಕ್ಟರ್ ಎದುರುಗಡೆ ಇದ್ದರೆ ಆರೋಗ್ಯವಾಗಿರ್ಬೋದು ಸರ್. ಸರ್, ಇವತ್ತಿನ ಎಮರ್ಜೆನ್ಸಿ ನೋಡಿದರೆ ಒಂಥರ health ಅನ್ನೋದು, health ಎಮರ್ಜೆನ್ಸಿ ಘೋಷಣೆ ಮಾಡೋದು ಬೇರೆ, health ಅನ್ನೋದೇ ಒಂದು ದೊಡ್ಡ ಎಮರ್ಜೆನ್ಸಿ, ಆರೋಗ್ಯನೇ ಭಾಗ್ಯ.
ಹೌದು
ಸೊ ಆರೋಗ್ಯ ಅನ್ನೋದು ತೀವ್ರವಾಗಿ ಹದಗೆಡ್ತಾ ಇದೆಯಾ ಇವತ್ತು? ಮನುಷ್ಯ ಆರೋಗ್ಯಕ್ಕೆ ಇಂಪಾರ್ಟೆನ್ಸ್ ಕಡಿಮೆ ಕೊಡ್ತಾ ಇದ್ದಾನ ಅನ್ನಿಸ್ತಾ ಇದೆಯಲ್ವಾ?
ಹೌದು, ನಿಜವಾಗ್ಲೂ ನೀವು ಹೇಳ್ತಾ ಇರೋದು ಸತ್ಯ. ಸರ್ಕಾರ ನಿಜವಾಗ್ಲೂ ಆ ಕಾಲದಲ್ಲಿ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿನ ಹೇರಿದರು. ಬಟ್ ನಿಜವಾಗ್ಲೂ ಇವಾಗ health ಎಮರ್ಜೆನ್ಸಿನ ಹೇರಬೇಕಾಗಿರುವಂಥ ಸ್ಥಿತಿಯಲ್ಲಿದೆ. ಯಾಕೆ ಅಂದರೆ ಪ್ರತಿ ವರ್ಷ 24 ಲಕ್ಷ ಜನ ಗುಣಮುಖವಾಗುವ ಕಾಯಿಲೆನೇ ಸತ್ತೋಗ್ತಾರೆ, ಅಂದರೆ ಅಂಡರ್ ಟ್ರೀಟೇಬಲ್ ಕಂಡೀಷನಲ್ಲಿ. ಇದು ನಾನು ಹೇಳ್ತಾ ಇರೋದಲ್ಲ, ಭಾರತ ಸರ್ಕಾರದ ತನ್ನ ವೆಬ್ಸೈಟಲ್ಲಿ ಹೇಳಿರುವಂಥದ್ದು. ಅಂದರೆ ಜನ ಯಾಕೆ ಸಾಯ್ತಾರೆ ಅಂದರೆ ಕಾರಣ ಅವ್ರಿಗೆ ಬೇಸಿಕ್ ಯಾವುದೋ ಒಂದು ಹಾಸ್ಪಿಟ್ಲ್ಗೆ ಹೋದರೆ health ಕೇರ್ ಸರ್ವಿಸಸ್ ಸಿಗಲ್ಲ ಅವ್ರಿಗೆ. ಪ್ರೈಮರಿ ಕೇರ್ ಸಿಗುತ್ತೆ, ಚಿಕ್ಕ ಪುಟ್ಟ ಕ್ಲಿನಿಕ್ಗಳಿಗೆ ಹೋಗ್ತಾರೆ. ಯಾವುದಾದ್ರೂ ಸರ್ಜರಿ ಆಗಬೇಕಾಗಿದ್ದರೆ ಭಾಳ ಕಷ್ಟ ಇದೆ. ಯಾವ ಹಾಸ್ಪಿಟ್ಲಲ್ಲಿ ಹೋದರೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗುವಂಥ ಸರ್ವಿಸ್ ಭಾಳ ಕಷ್ಟ ಇದೆ. ಯಾಕೆ ಅಂದರೆ ಒಂದು ದೇಶ ಅಂದರೆ ಡೆವಲಪ್ಡ್ ಕಂಟ್ರಿ, ಡೆವಲಪಿಂಗ್ ಕಂಟ್ರಿ, ದೇಶ ಬದಲಾಗ್ತಾ ಇದೆ, ವಿಶ್ವಗುರು ಆಗ್ತಾ ಇದೆ, ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ ಅಂದರೆ ಆ ದೇಶದ ಆರೋಗ್ಯ ಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ಆ ದೇಶ ಅಭಿವೃದ್ಧಿ ಹೊಂದಿದೆ ಅಂತ ಹೇಳ್ಬೋದು. ಪ್ರತಿ ವರ್ಷ 24 ಲಕ್ಷ ಜನ ಸಾಯ್ತಂದ್ರೆ ತಿಂಗಳಿಗೆ ಎಷ್ಟಾಯಿತು? 2 ಲಕ್ಷ ಜನ ಸಾಯ್ತಾರೆ. ಸಾಯ್ತಾರಂತರು ಅಸಹಾಯಕರು ಮತ್ತು ನಿರ್ಗತಿಕರು, economically weaker section of the society. ಆಮೇಲೆ ನಮ್ಮ ದೇಶದ ನಾವು ಪ್ರತಿಯೊಬ್ಬ ವ್ಯಕ್ತಿನೂ ನಮ್ಮ ದುಡಿಮೆಯ ಆದಾಯದಲ್ಲಿ ಕನಿಷ್ಠ ಅಂದರೆ 50% ಆಫ್ our ಮನಿ ದುಡ್ದಿರೋದನ್ನು ಈ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಮೀಸಲಿಡ್ತಾರಂಥದ್ದು. ಸರ್ಕಾರದ ಮೂಲ ಕರ್ತವ್ಯ, ಆದ್ಯ ಕರ್ತವ್ಯ ಶಿಕ್ಷಣ ಭಾಗ್ಯ ಮತ್ತು ಆರೋಗ್ಯ ಭಾಗ್ಯ, ಎರಡೇ ಭಾಗ್ಯಗಳನ್ನು ಕೊಡಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ. Health care is a human fundamental right, ಮಾನವನ ಮೂಲಭೂತ ಹಕ್ಕು ಅದು. ಬೇರೆ ದೇಶದ
ಸರ್, ಈಗ ಒಂದು ದೇಶದ ಗುಣಮಟ್ಟ, ಅಭಿವೃದ್ಧಿ ಇದನ್ನು ಹೇಳ್ತಾ ಇದ್ರಲ್ಲ, ನಂಗೆ ಆಗ ಅನಿಸಿದ್ದು ನಾವು ರಾಜಕಾರಣಿಗಳು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಇವ್ರು ಮಾತಾಡೋದು ಓನ್ಲಿ ಸೋಷಿಯಲ್ ಚೇಂಜ್ ಆಯಿತಾ ಇಲ್ಲ ಎಕನಾಮಿಕ್ ಚೇಂಜ್ ಆಯಿತಾ?
ಹೌದು ಹೌದು
ಆರ್ಥಿಕ ಬದಲಾವಣೆ, ಆರ್ಥಿಕ ಅಭಿವೃದ್ಧಿ, ಹಾಗೆ ಸಾಮಾಜಿಕ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಅಂತ. ಬಹುಶಃ ಆರೋಗ್ಯದಲ್ಲಿ ಅಭಿವೃದ್ಧಿನೂ ಕೂಡ ಮೈನ್ ಕನ್ಸರ್ನ್ ಆಗಬೇಕಾ ಅಂತ.
ಹೌದು, ಖಂಡಿತವಾಗ್ಲೂ.
ಬಟ್ ಅದನ್ನು ಕನ್ಸಿಡರ್ ಮಾಡಲ್ವಲ್ಲ
ಇಲ್ಲ, ಕನ್ಸಿಡರ್ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. Because citizens, responsible citizens, civilised citizens ಇಂಥ ಪ್ರಶ್ನೆಗಳನ್ನ ಎತ್ತಲೇಬೇಕಾಗಿದೆ. ಬೇರೆ ದೇಶದಲ್ಲಿ ಹೇಗೆ ಆಗುತ್ತೆ ಅಂದರೆ ಒಂದೊಂದು ಪೊಲಿಟಿಕಲಿ ಕ್ಯಾಂಪೇನಲ್ಲಿ ಆಗ್ತವೆ, ಆರೋಗ್ಯದಗೋಸ್ಕರ ಕ್ಯಾಂಪೇನ್ ಆಗುತ್ತೆ, ಶಿಕ್ಷಣದ ಬಗ್ಗೆ ಕ್ಯಾಂಪೇನ್ ಆಗುತ್ತೆ. ನಮ್ಮ ದೇಶದಲ್ಲಿ ಜಾತಿ, ಧರ್ಮ, ಮತ, ಪಂಥ, ಕುಲ, ಗೋತ್ರದ ಬಗ್ಗೆ ಆಗುತ್ತೆ. ಅವನ ಡ್ರೆಸ್ಸು, ಅವನ ಪಂಚೆನ, ಅವನ ಸೀರೆ ಉಟ್ಟ ಅಥವಾ ಇದನ್ನ ಈ ಥರದ್ದನ್ನು ವಿಚಾರ ಬಗ್ಗೆ ಮಾತಾಡ್ತಾರೆ ಹೊರತಾಗಿ ಕ್ಯಾಂಪೇನ್ ಆಗಬೇಕಾಗಿರೋದು ಯೂತ್ಸು. 70% ಯುವಕರಿದ್ದೀವಿ. ಸಮಾಜ ಬದಲಾಯಿಸುವಂಥದ್ದೇ ಯುವಕರೇ ಮಾಡಬೇಕಾಗಿದ್ದಲ್ವ. ಬದಲಾವಣೆ ಅಂದರೆ ಬದಲಾವಣೆ ಇಮ್ಮಿಡಿಯೇಟಾಗಿ ಆಗುವಂಥದ್ದಲ್ಲ, ಬದಲಾವಣೆ ಜಗದ ನಿಯಮ. ಹಾಗಾಗಿ ನಾವೆಲ್ಲರೂ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ, ಎಲ್ಲರೂ ವಯಸ್ಸನ್ನ ರೈಸ್ ಮಾಡಬೇಕಾಗಿದೆ. Because question everything.
Sir. ಈಗ ಸರಿ, ಇದು ಕರೆಕ್ಟೇ. ಆದರೆ ಈಗ ವೈದ್ಯರು ಅವ್ರ ಪರಿಸ್ಥಿತಿ ಹೆಂಗಿದೆ ಅಂದರೆ, ವೈದ್ಯರಿಡೀ ದೇಶಾದ್ಯಂತ ಮುಷ್ಕರ ಮಾಡ್ತಾ ಇದ್ದಾರೆ.
ಹೌದು
ಪದೇ ಪದೇ ಈ ವ್ಯವಸ್ಥೆ ಬದಲಾಗಬೇಕು ಅಂತ ಅವರು ಹೊರಟಿದ್ದಾರೆ. ಯಾಕೆಂದರೆ ನಾವು ವೈದ್ಯರಾಗಿ ನಾವು ಒಂದು ಕ್ಲೀನ್ ಎನ್ವಿರಾನ್ಮೆಂಟಲ್ ವರ್ಕೇ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮಗೆ ಒಂದು ಭದ್ರತೆ ಇಲ್ಲ. ಇದು ಅವ್ರ ದೊಡ್ಡ ಬೇಡಿಕೆ. ಈ ಥರ kolkata ದ ಘಟನೆ ನೋಡ್ತಾ ಇದ್ರೆ ಇದು ಪದೇ ಪದೇ ಘಟಿಸ್ತಾ ಇದೆ.
ಹೌದು.
ಈಗ ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಕೂಡ ವೈದ್ಯಾಧಿಕಾರಿಗೇನೆ ಕಪಾಳಕ್ಕೆ ಹೊಡೆದಂಥ ಘಟನೆ, ಇಬ್ಬರು ಹೆಣ್ಮಕ್ಳು, ಅದು ಕೂಡ ಚಪ್ಪಲಿ ತಗೊಂಡು ಹೊಡಿತಾರೆ. ಎಷ್ಟು ಎಷ್ಟು ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ಏನಿದು ಸಮಾಜ, ವೈದ್ಯರನ್ನ ಈ ರೀತಿ ನಡೆಸ್ಕೋತಾ ಇರೋ ಚರ್ಚೆ ನಡೀತಾ ಇದೆ.
ಇಲ್ಲ, ನಿಜವಾಗ್ಲೂ ಶೇಮ್ ಅನ್ಸುತ್ತೆ. VinayKulakarni ಅಂತ ಒಬ್ಬರು MLA, ಅವರು ಧಾರವಾಡದವರು, ಅವರು ಡಾಕ್ಟ್ರ್ ಮೇಲೆ ಹಲ್ಲೆ ಮಾಡ್ತಾರೆ, ಕಪಾಳಿಗೆ ಮೋಕ್ಷ ಮಾಡ್ತಾರೆ.
ಹೌದು, ಧಾರವಾಡದವರು. ಹೌದು ಹೌದು
ಅದು ದೊಡ್ಡ ಸುದ್ದಿ ಆಗುತ್ತೆ. ಕಾರಣ ಏನಂದರೆ, ವೈದ್ಯರ ಮೇಲೆ ಹಲ್ಲೆ ಮಾಡಿದರೆ 4 ವರ್ಷ ಸಜಾ ಇದೆ, ದಂಡ ಇದೆ, ಇದೆಲ್ಲ ಕಾನೂನಲ್ಲೇ ಇದೆ. ಆ ರೀತಿ ಕಾನೂನಲ್ಲಿ ಇದೆ, ಬಟ್ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿದೆ? ಈಗ ನೋಡಿ, ಬೆಂಗಾಲಲ್ಲಿ kolkata ದಲ್ಲಿ ಆಗಿರುವಂಥ ಘಟನೆನ ಅದು ಅವರ ಕಾನ್ಫರೆನ್ಸ್ ಹಾಲಲ್ಲೇ ರೇಪ್ ಆಗುವಂಥದ್ದು. ಸೇಫೆಸ್ಟ್ ಪ್ಲೇಸ್ ಅಂದರೆ ಪೊಲೀಸ್ ಸ್ಟೇಷನು, ಹಾಸ್ಪಿಟ್ಲು, ಮನೆ ಸೇಫೆಸ್ಟ್ ಪ್ಲೇಸು.
ಹೌದು.
ಅಂತಲ್ಲೇ ಆದಾಗ ಇನ್ನು ಎಲ್ಲಿ ಹೆಂಗೆ ಸೇಫ್ಟಿ ಇದೆ ಅಂತ ಹೇಳ್ಬೋದು. ಡಾಕ್ಟರ್ ಪರಿಸ್ಥಿತಿ ಏನಂದರೆ ಡಾಕ್ಟರ್ಸ್ಗೆ ಬೇಸಿಕ್ ಫೆಸಿಲಿಟೀಸ್ ಆದರೂ ಬೇಕಲ್ಲ. ಈಗ ಭಾಳಷ್ಟು ಜನ ಏನಂದರೆ ನಾವು ಸರ್ಕಾರನ ದೂಷಿಸೋದಕ್ಕಿಂತ ಸರ್ಕಾರ ಏನು ಮಾಡಬೇಕಾಗಿದೆ ಅಂದರೆ ಸರ್ಕಾರ ಡಾಕ್ಟ್ರುಗಳಿಗೆ ಈಗ ಒಂದು PHC ಅಂತ ತಗೊಳ್ಳಿ, ಒಂದು ಪ್ರೈಮರಿ health ಸೆಂಟರ್ ಅಂದರೆ ಕನಿಷ್ಠ ಅಂದರೂ ಪ್ರತಿ ತಿಂಗಳು 25ರಿಂದ 30 ಲಕ್ಷ ಅದಕ್ಕೆ ಖರ್ಚು ಮಾಡುತ್ತೆ. ಒಂದು ಸರ್ಕಾರಿ ದವಾಖಾನೆಗೆ ಪೇಷಂಟ್ಸ್ ಎಷ್ಟು ಬರ್ತಾರೆ? ಅಮ್ಮಮ್ಮ ಅಂದರೆ 15ರಿಂದ 20 ಪೇಷಂಟ್ ಬರೋಣ. 20 ಲಕ್ಷ ಅಂದರೆ 20 ಪೇಷಂಟ್ ಬರ್ತಾನಂದರೆ ಅಲ್ಲಿರೋ ಡಾಕ್ಟ್ರಿಗೆ 1 ಲಕ್ಷ 1.5 ಲಕ್ಷ ಸಂಬಳ ಇರುತ್ತೆ, ನರ್ಸ್ಗೆ ಒಂದು 25,000 ಇರುತ್ತೆ, ಟೆಕ್ನಿಷಿಯನ್ಗೆ ಒಂದು 25,000 ಇರುತ್ತೆ. ಪೇಷಂಟ್ 15-20 ಪೇಷಂಟ್ ನೋಡ್ತಾರೆ. ಅಲ್ಲೇ ಪಕ್ಕದಲ್ಲೇ ಒಂದು ಪ್ರೈವೇಟ್ ಕ್ಲಿನಿಕ್ ಇರುತ್ತೆ. ಆ ಕ್ಲಿನಿಕಲ್ಲಿ ಒಬ್ಬ ಡಾಕ್ಟ್ರು, ನರ್ಸು, ಒಂದು ಆಯಮ್ಮ ಇರ್ತಾರೆ, 3 ಜನ ಇರ್ತಾರೆ. ಒಂದು 2 ಲಕ್ಷನೂ ಆಗುತ್ತೆ. ಇಲ್ಲಿ 20 ಲಕ್ಷ ಖರ್ಚು ಮಾಡಿ ಅಲ್ಲಿರೋ 100-150 ಪೇಷಂಟ್ ನೋಡ್ತಾನೆ. ಇಲ್ಲಿರೋಂಥ ಪ್ರೈಮರಿ health ಸೆಂಟ್ರಲ್ಲಿರುವಂಥ ವೈದ್ಯಾಧಿಕಾರಿ 20 ಪೇಷಂಟ್ ನೋಡ್ತಾನೆ. ಅವ್ನು 200 ನೋಡೋ ಜಾಗದಲ್ಲಿ 20 ನೋಡ್ತಾನೆ, 20 ಲಕ್ಷ ಖರ್ಚಾಗುತ್ತೆ. ಬರೀ 2 ಲಕ್ಷದಲ್ಲಿ ಅವ್ರು 200 ಜನಕ್ಕೆ ನೋಡ್ತಾರೆ. ಕಾರಣ ಏನಂದರೆ ಕಮಿಟೆಡ್ ಆಗಿರಲ್ಲ ಡಾಕ್ಟರ್ಸು. ಡಾಕ್ಟರ್ಸ್ಗೆ ಕ್ವಾರ್ಟರ್ಸ್ ಕೊಟ್ಟಿರಲ್ಲ, ಅಥವಾ ಅವ್ರಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇರುತ್ತೆ. ಹಾಗಾಗಿ ಸರ್ಕಾರಿ ನೌಕರಿ ಅಂದರೆ ನಾನು ಸಂಬಳಕ್ಕಿರುವಂಥದ್ದಷ್ಟೇ, ಹಾಜರಿ ಹಾಕುವಂಥದ್ದು, ಮತ್ತೆ ಪ್ರೈವೇಟ್ ಕ್ಲಿನಿಕ್ ಹೋಗುವಂಥದ್ದು, ಈ ಥರ ಸಾಕಷ್ಟು ಕ್ಲಿನಿಕ್ಗಳು ಆಗ್ತಾನೆ ಇದೆ.
ಹ್ಞೂ
ಉತ್ತರ ಕರ್ನಾಟಕದಲ್ಲಿ ಕ್ಲಿನಿಕ್ ಆರೋಗ್ಯ ವ್ಯವಸ್ಥೆ ತುಂಬ ಹದಗೆಟ್ಟು ಹೋಗ್ಬಿಟ್ಟಿದೆ. ಹಾಗಾಗಿ ಎಲ್ಲಿ ಈ ಉಡುಪಿ, ಚಿಕ್ಕಮಂಗ್ಳೂರಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿರೋ ಡಾಕ್ಟರ್ಸು ತುಂಬ ಡಾಕ್ಟರ್ಸು, ಸರ್ಕಾರಿ ಡಾಕ್ಟ್ರು ದಿನ 100, 150, 200 ಪೇಷಂಟ್ ನೋಡ್ತಾರೆ. ಪ್ರೈವೇಟ್ ಕ್ಲಿನಿಕ್ಕಿಂತ ಜಾಸ್ತಿ ಪೇಷಂಟ್ಸ್ ಅಲ್ಲಿ ನೋಡ್ತಾರೆ. Because ಅಲ್ಲಿ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಇದ್ದಾರೆ. ಜನ ಪ್ರಶ್ನೆ ಮಾಡ್ತಾರೆ, ಯಾಕೆ ಡಾಕ್ಟ್ರು 10 ಗಂಟೆಗೆ ಬರೋರು 11 ಗಂಟೆಗೆ ಬಂದರು, 5 ಗಂಟೆಗೆ ಹೋಗ್ಬೇಕಾಗಿದ್ದು 4 ಗಂಟೆಗೆ ಯಾಕೆ ಹೋದರು ಅಂತ ಪ್ರಶ್ನೆ ಮಾಡೋ ಇರೋದ್ರಿಂದನೇ ಅಲ್ಲಿ ಸರ್ಕಾರದ ವ್ಯವಸ್ಥೆ ಚೆನ್ನಾಗಿದೆ. ಈಗ ನಾವೆಲ್ಲರೂ ಹೇಳ್ತೀವಿ, ನಂದಿನಿ ಹಾಲು ಬಂದ್ಬಿಟ್ಟು ಸರ್ಕಾರದೇನೆ, KMF. ಅದೇ ಜಯದೇವ ಬಂದ್ಬಿಟ್ಟು ಅದು ಸರ್ಕಾರದೇನೆ. ಯಾಕಂದರೆ ನಂದಿನಿ ಹಾಲಿಗೆ ಅಷ್ಟು ಬೇಡಿಕೆ ಯಾಕಿದೆ ಅಂದರೆ ಅದರಲ್ಲಿ ಕ್ವಾಲಿಟಿ ಇದೆ, ಅದರಲ್ಲಿ ಸತ್ವ ಇದೆ. ಅದು ಸರ್ಕಾರದ್ದಾಗಿದ್ರೂ ಅದನ್ನು ಮೇಂಟೈನ್ ಮಾಡೋರು ಒಂದು ಸ್ಟ್ಯಾಂಡರ್ಡ್ ಇದೆ ಅದಕ್ಕೆ.
ಹೌದು.
ಅದಕ್ಕೆ ಸರ್ಕಾರದ್ದಂತ ಮೂಗು ಮುರಿಯಲ್ಲ ನಾವು. ನಂದಿನಿ ಹಾಲು ಅಂದರೆ ನಂದಿನಿ ಹಾಲೇ ಬೇಕಂತೀವಿ. ಹಾಸ್ಪಿಟ್ಲ್ ಅಂದರೆ ಜಯದೇವ, ಅದು ಗೌರ್ಮೆಂಟ್ ಹಾಸ್ಪಿಟ್ಲು.
ಹೌದು
ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ನಾವು ಮೂಗು ಮುರಿತೀವಿ, ಅಯ್ಯೋ ಅಲ್ಲಿ ಹೋದರೆ ನಾವು ಬದುಕಿ ಬರ್ತೀವಾ ಇಲ್ವಾ ಅಂತಾರೆ. ಜಯದೇವಗೆ ಹೋಗ್ತಾರೆ. ಯಾಕಂದರೆ ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್, ಕಾರ್ಪೊರೇಟ್ ಹಾಸ್ಪಿಟ್ಲ್ನ ಮೀರುವಂಥ ಸೌಲಭ್ಯಗಳನ್ನು ಜಯದೇವ ಕೊಟ್ಟಿದೆ.
ಹೌದು
ಬೇಕಾದ್ರೆ ಜಯದೇವ ಡೈರೆಕ್ಟ್ರು ಒಬ್ಬರು ಎಮಿನೆಂಟ್ ಪರ್ಸ್ನಾಲಿಟಿ ಆಗಿರೋದ್ರಿಂದ, ಒಬ್ಬ ರೆಸ್ಪಾನ್ಸಿಬಲ್ ಡಾಕ್ಟ್ರ್ ಆಗಿರೋದ್ರಿಂದ, ಒಬ್ಬ ಕನಸು ಕಟ್ಕೊಂಡಿರೋ ಡಾಕ್ಟ್ರ್ ಆಗಿ ಅದನ್ನು ಮೇಂಟೈನ್ ಮಾಡೋದ್ರಿಂದ ಆಗಿರೋದು.
ಹೌದು.
ಕಿದ್ವಾಯಿ ಇದೆ. ಕಿದ್ವಾಯಿ ಇರೋದು ನಮ್ಮ ರಾಜ್ಯದಲ್ಲಿ ಒಂದೇ ಇರುವಂಥದ್ದು ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟ್ಲು.
ಹೌದು
ಇಷ್ಟು 6 ಕೋಟಿ ಜನಸಂಖ್ಯೆಗೆ ಒಂದು ಹಾಸ್ಪಿಟ್ಲು ಕ್ಯಾನ್ಸರ್ ಹಾಸ್ಪಿಟ್ಲ್ ಇದ್ದರೆ ಹೇಗೆ ಸಾಧ್ಯ ಆಗುತ್ತೆ? 6 ಕೋಟಿ ಜನಕ್ಕೆ ಮಿನಿಮಮ್ 4 ಆದ್ರೂ ಒಂದು ಸ್ಯಾಟಲೈಟ್ ಸೆಂಟರ್ ಥರ, ಒಂದು ಸ್ಕ್ರೀನಿಂಗ್ ಸೆಂಟರ್ ಥರ ಆದರೂ 4 ಕಡೆ ಆಗ್ಬೇಕಿತ್ತಲ್ಲ. ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ, ಮೈಸೂರು ಈ ಥರದ್ದನ್ನು, ಅಥವಾ ಮಂಡ್ಯ, ರಾಮನಗರ ಸಪ್ರೇಟ್ ಸಪ್ರೇಟ್ ಆದರೆ ಚೆನ್ನಾಗಿರುತ್ತೆ.
ಹೌದು
ಬಟ್ ಕಾರಣ ಸಾಧ್ಯ ಇಲ್ಲ. ಕಾರಣ ಏನಂದರೆ ನಮ್ಮ ದೇಶದ GDPಯಲ್ಲಿ 1.2% of our GDP spending on health care ಬರೀ. ಆದರೆ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ WHO ಪ್ರಕಾರ minimum 6% of our GDP spent on health care.
ಅಂದರೆ 100 ರೂಪಾಯಿ ಇದ್ದರೆ ಅದರಲ್ಲಿ 1 ರೂಪಾಯಿನಷ್ಟೇ ಹೆಲ್ತಿಗೆ ಕೊಡ್ತಾ ಇದೆ ನಮ್ಮ ದೇಶ.
ಹ್ಞೂ ಹೌದು, ₹1.20 ಕೊಡ್ತಾ ಇರೋಂಥದ್ದು.
ಅಂದರೆ 150 ಕೋಟಿ ಜನಸಂಖ್ಯೆ ಇರೋ ದೇಶಕ್ಕೆ ಅಲ್ವಾ?
ಹಾಂ ಹಾಂ,
ಇನ್ನು ಬೇರೆ ವಿಶ್ವಸಂಸ್ಥೆಯ ಪ್ರಕಾರ, ಅವರ ನಿರ್ದೇಶನದ ಪ್ರಕಾರ ಒಂದು 6 ರೂಪಾಯಿ ಆದರೂ ಕೊಡಬೇಕು.
ಕೊಡಬೇಕು.
ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. 5 ರೂಪಾಯಿ ಅಂದರೆ ಡಿಫ್ರೆನ್ಸ್ ಅಂದರೆ ಎಷ್ಟು ಸಾವಿರ ಕೋಟಿ, ಎಷ್ಟು ಲಕ್ಷ ಕೋಟಿ ಹೋಗ್ಬೋದು ಅದು ಅಲ್ವಾ?
ಹೌದು ಹೌದು ಹೌದು. ಈ ಜನರ ಆರೋಗ್ಯನೇ ದೇಶದ ಆಸ್ತಿ. ಈಗ ನಾವು ಡಾಕ್ಟರ್ ಆಗಿದ್ದೀನಿ, ಪ್ರತಿ ತಿಂಗಳು ಒಂದು 2 ಲಕ್ಷ ಅರ್ನ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ.
ಹೌದು.
2 ಲಕ್ಷಕ್ಕೆ ಅರ್ನಿಂಗ್ ಎಷ್ಟು ಕಟ್ತೀನಿ ಸರ್ಕಾರಕ್ಕೆ ಟ್ಯಾಕ್ಸು? ನನ್ನ ಆರೋಗ್ಯ ಚೆನ್ನಾಗಿದ್ದರೆ ನಾನು ಕಟ್ಟೋಕೆ ಸಾಧ್ಯ ಅಲ್ವಾ? ನನ್ನಂಥವನು ಏನಾದರೂ ಆಗಿ ದುರ್ಘಟನೆ ಆಗಿ ಸತ್ತೋದ್ರೆ ಸರ್ಕಾರಕ್ಕೆ ಟ್ಯಾಕ್ಸು ಬರೋದಿಲ್ಲಲ್ಲ. ಈಗ ಇನ್ನೊಂದು 20,000 ದುಡಿಯೋನು ಇರ್ತಾನೆ. ಸರ್ಕಾರಕ್ಕೆ ಇದೊಂದು ಅಸೆಟ್ಟೇನೆ. ಸರ್ಕಾರದ ಆಸ್ತಿ, ನಿಜವಾದ ಆಸ್ತಿ ಏನಾದರೂ ಇದ್ದರೆ ಇದು ಅಲ್ಲ, ಫೈನಾನ್ಷಿಯಲ್ ಗ್ರೋತ್ಗಿಂತ ಜನರ ಆರೋಗ್ಯನೇ ಭಾಳ ಇಂಪಾರ್ಟೆಂಟು. ಅದೇ ಬಿಗ್ಗರ್ GDP ಅಂತ. ಕೆಲವು ಬೇರೆ ಬೇರೆ ದೇಶದಲ್ಲಿ ಒಂದು ಸರ್ವೆ ಮಾಡ್ತಾರೆ, ಹ್ಯಾಪಿನೆಸ್ ಇಂಡೆಕ್ಸಲ್ಲಿ ನಮ್ಮದು ತುಂಬ ಲೋವಲ್ಲಿದೆ. ಜಪನೀಸ್ ನೋಡಿ, ಅವ್ರ health ಚೆನ್ನಾಗಿರುತ್ತೆ, ಅವ್ರದ್ದು ಏಜು ಲಾಂಗೆವಿಟಿ ತುಂಬ ಚೆನ್ನಾಗಿರುತ್ತೆ. ಕಾರಣ ಏನಂದರೆ ಅವರು ಪೀಸ್ಫುಲ್ಲಾಗಿ ನಾವು ಏನೋ ಮೆಕ್ಯಾನಿಕಲ್ ಲೈಫನ್ನು ಲೀಡ್ ಮಾಡ್ತಾರಂಥದ್ದು. ಬೆಳಗ್ಗೆ ಎದ್ದ ತಕ್ಷಣವೇ ಪೊಲ್ಯೂಷನ್ನು, ಕೆಟ್ಟದನ್ನು ಯೋಚನೆ ಮಾಡೋವಂಥದ್ದು, ಕೆಟ್ಟದನ್ನು ಥಿಂಕ್ ಮಾಡೋವಂಥದ್ದು, ಇದೆಲ್ಲ ಮಾನಸಿಕ ಕಾಯಿಲೆಗೆ ಮೂಲ ಕಾರಣ. ಸೈಕೋಸೊಮೆಟಿಕ್ ಡಿಸಾರ್ಡರ್ ಅಂತಾರೆ. ಪ್ರತಿಯೊಬ್ಬ ವ್ಯಕ್ತಿನ 80% ನಮ್ಮ ಜನಸಂಖ್ಯೆಯಲ್ಲಿ 80% ಜನ ಸೈಕೋಸೊಮೆಟಿಕ್ ಡಿಸಾರ್ಡರಿಂದ ಬಳಲ್ತಾ ಇದ್ದಾರೆ.
ಅಂದರೆ ಏನು ಸರ್ ಅದು?
ಅದರ ಅರ್ಥ ಅಂದರೆ ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ.
ಹಾಂ, ಅಂದರೆ 80% ಜನ ಏನೋ ಒಂದು ಮಾನಸಿಕ ಗೀಳಲ್ಲಿದ್ದಾರೆ.
ನಾನು ದುಡ್ಡು ಮಾಡಬೇಕು, ನಾನು ಹೆಸರು ಮಾಡಬೇಕು, ಏನೋ ಒಂದು ನಾನು ದೊಡ್ಡ ಫೇಮಸ್ ಆಗಬೇಕು, ಇನ್ನೊಬ್ಬನು ನಾನು ದುಡ್ಡು ಮಾಡಬೇಕು, ಇನ್ನೊಬ್ಬರು ನಾನು ಏನೋ ಮಾಡೋಕ್ಕೆ ಹೋಗಿ ಕೊಡ್ತೀನಿ, ಈ ಥರದನ್ನು ಈ ತುಮುಲಗಳಲ್ಲಿ ನಾನೇನೋ ಒಂದು ಅದ್ಭುತ ಸೃಷ್ಟಿ ಮಾಡ್ತಾ ಇದ್ದೀನಂತ ಆ ಹುಚ್ಚುಗಳಲ್ಲಿ ಹೋಗಿ ಮಾನಸಿಕತೆನ
ನಿಜ. ಹೌದು, ಹುಚ್ಚುಗಳು. ಅಂದರೆ 80% ಜನರನ್ನ ಈ ನಿಮಾನ್ಸಿ ಕರ್ಕೊಂಡ್ ಬರ್ಬೇಕು ಹಂಗಾರೆ.
ಹಂಗಿದೆ, ಆ ಇದಿದೆ ಪರಿಸ್ಥಿತಿ ಹಂಗಿದೆ,
ಪರಿಸ್ಥಿತಿ ಹಂಗಿದೆ. ಬಟ್ ಆ ಸಿವಿಯರ್ ಕಂಡೀಷನ್ ಇಲ್ಲ. ಬಟ್ ಎಲ್ಲರೂ ಮಾನಸಿಕವಾಗಿ ನೊಂದು ಏನೋ ಒಂದು ಟೆನ್ಷನ್ ಇರ್ತಾರೆ.
ನೊಂದಿದ್ದಾರೆ. ಮಾನಸಿಕ ಕಾಯಿಲೆ ಅಂದರೆ ಮಾತ್ರೆ ತೊಗೊಂಡವನು ಮಾತ್ರ ಮಾನಸಿಕ ಕಾಯಿಲೆ ಅಂತಲ್ಲ, ತುಂಬ ಥಿಂಕ್ ಮಾಡೋನು. ತುಂಬ ಜನಕ್ಕೆ ಸೋಷಿಯಲ್ ಮೀಡಿಯಾ ಗೀಳಿದೆ, ನಾನು ಒಂದೇ ಓವರ್ ನೈಟಲ್ಲಿ ಫೇಮಸ್ ಆಗಬೇಕು
ಓವರ್ ಥಿಂಕಿಂಗ್. ದುಡ್ಡು ಮಾಡಬೇಕು ಅನ್ನೋ ಹುಚ್ಚಂತೂ ಅದೇ ನೀವು ಹೇಳಿದ 80% ಜನರಿಗೆ ಖಂಡಿತ ಇದೆ.
ಇದೆ ಇದೆ. ಮನುಷ್ಯ ಏನಾಗಿಬಿಟ್ಟಿದ್ದಾನೆ, ಒಂದು ಪ್ರಖ್ಯಾತಿ ಇಲ್ಲ ಒಂದು ಕುಖ್ಯಾತಿ, ಎರಡರಲ್ಲಿ ಒಂದಾಗಬೇಕು ಅಂತ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾನೆ. ಆ ಹುಚ್ಚಾಟಗಳಿಗೆ ಬಲಿ ಆಗ್ತಾದೆ ನೋಡಿ.
ಹ್ಮ್ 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 ಹ್ಮ್
ಸೆಲ್ಫಿ ತಗೊಳ್ಳೋದು, ಎಲ್ಲೋ ಜೋಗ್ ಫಾಲ್ಸಲ್ಲಿ ಹೋಗಿ ವಿಡಿಯೋ ಮಾಡೋವಂಥದ್ದು, ಅಥವಾ ಇವಾಗ ಒಂದು ನೋಡ್ತಾ ಇದ್ದೆ ನಾನು, ಯಾರೋ ಬೈಕಲ್ಲಿ ಒಂದು ಹುಡುಗಿ ಕೊಡ್ಸ್ಕೊಂಡು ಅಲ್ಲೇ ರೊಮ್ಯಾನ್ಸ್ ಮಾಡ್ತಾರಂಥದ್ದು, ವೈರಲ್ ಆಗಲಿ ಅನ್ನೋದಕ್ಕೆ ಉದ್ದೇಶಕ್ಕೆ ಏನೇನೋ ಮಾಡೋವಂಥದ್ದು.
ಹೌದು ಹೌದು. ಹ್ಮ್.
ಸಮಾಜ ನೈತಿಕತೆ ಅನೈತಿಕತೆ ಅನ್ನೋದು ನಮ್ಮ ಮನಸ್ಸಿಗೆ, ನಮ್ಮ ವಿವೇಚನೆಗೆ ಬಿಟ್ಟಿರೋಂಥದ್ದು. ಬಟ್ ಸಮಾಜ ಆ ಸ್ಥಿತಿಗೆ ಹೋದಾಗ ಮನುಷ್ಯನ ಮನಸ್ಥಿತಿ ಎಲ್ಲಿಗೆ ಹೋಗಿದೆ ಅಂತ
ಎಲ್ಲರೂ ಒಂಥರ ಮಾನಸಿಕ ರೋಗಿಗಳ ಥರ ಆಗಿದ್ದಾರೆ.
ಖಂಡಿತವಾಗ್ಲೂ 80% ಜನ ಇದನ್ನು ನಿಮಗೆ ಗೊತ್ತಿದೆ, ನಿಮಾನ್ಸಲ್ಲೇ ಈಗ ಮೊಬೈಲ್ಗೆ ಎಡಿಕ್ಟ್ ಆಗಿರುವಂಥದ್ದು, ಅದಕ್ಕೆ ಒಂದು ಸಪ್ರೇಟ್ ಅವಾರ್ಡ್ ಮಾಡಿದಾರಂತೆ.
ಅದು ನನಗನ್ಸಾಗ ಈ ಥರ ಎಲ್ಲರೂ ಆ ರೀತಿಯ ಒಂದು ಮಾನಸಿಕ ಗೀಳಿಗೆ ಬಿದ್ದಿರೋದ್ರಿಂದ ಯಾರೂ ಈ ಸರ್ಕಾರ, ಸಮಾಜ ಹೆಂಗೆ ಹೋಗ್ತಿದೆ ಕೇಳೋ ಸ್ಥಿತಿಯಲ್ಲೂ ಇಲ್ಲ. ನಿಮ್ಮಂಥವ್ರು ಪ್ರಶ್ನೆ ಮಾಡ್ತೀರಾ, ಯಾರು ಕೂಡ ಯಾಕೆ ಈ ವ್ಯವಸ್ಥೆ ಸರಿ ಇಲ್ಲ ಅಂತ ಪ್ರಶ್ನೆ ಮಾಡೋಕ್ಕೂ ರೆಡಿ ಇಲ್ಲ.
ಹೌದು
ಅವ್ರೊಂಥರ ಅವ್ರದೇ ಹುಚ್ಚುಗಳಲ್ಲಿ ಒಳಗೋಗ್ಬಿಟ್ಟಿದಾರ ಅಂತ.
ಹೌದು, ನಿಜ.
ಒಬ್ಬ ಸರ್ಕಾರ ಏನು ಮಾಡ್ಬಿಟ್ಟಿದೆ ಅಂದರೆ, ವ್ಯಕ್ತಿನ ಪ್ರತಿದಿನ ಬೆಳಗ್ಗೆ 9ರಿಂದ ಸಾಯಂಕಾಲ 5ವರೆಗೆ ಕೆಲಸ ಮಾಡೋದಕ್ಕೆ ಅವ್ರವ್ರ ಕಂಪ್ನಿಗೆಲ್ಲ ಹೋಗ್ತಾರೆ.
ಹ್ಮ್
ಜನನ ಸಾಲದಿಂದ ಬಳಲ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿ ಅವತ್ತಿನ ಕಾಲದಲ್ಲಿ ಮನೆ ಕಟ್ಟೋದಕ್ಕೆ ಸಾಲ ತಗೋತಾ ಇದ್ರು. ಇವಾಗ ಒಂದು ಮೊಬೈಲ್ ತೊಗೋಬೇಕಾದ್ರೂ ಸಾಲ,
ಹ್ಮ್ ಹ್ಮ್ ಸಾಲ, ಎಲ್ಲ ಇನ್ಸ್ಟಾಲ್ಮೆಂಟ್ಗಳು ಅಂತ ಬಂದಿದೆ.
ಎಲ್ಲ ಇನ್ಸ್ಟಾಲ್ಮೆಂಟ್ಸು. ಜನ ಆಗ್ಬಿಟ್ಟಿದ್ದಾರೆ, ಜನ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ತಮ್ಮ ವಿಷವರ್ತುಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಜನಕ್ಕೆ ಪ್ರಶ್ನೆ ಮಾಡುವಂಥ ಮನಸ್ಥಿತಿಗೆ ಇಲ್ವೇ ಇಲ್ಲ. ಆ ಸರ್ಕಲನ್ನು ಫುಲ್ಫಿಲ್ ಮಾಡೋದ್ರಾಗೇ ಅವ್ರ ಜೀವನ ಹೊರಟೋಗ್ಬಿಡುತ್ತೆ.
ಹೌದು ಹೌದು.
ಹಾಗಾಗಿ ಜನಕ್ಕೆ ಪ್ರಶ್ನೆ ಮಾಡೋ ಮನೋಭಾವ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೋ ಪ್ರಶ್ನೆ ಮಾಡಿಬಿಟ್ರೆ ಅಂದರೆ ಏನಾದರೂ ಇನ್ಸಿಡೆಂಟ್ ಆಗಿಬಿಟ್ರೆ ಪೊಲೀಸ್ ಸ್ಟೇಷನ್ಗೋ ಕೋರ್ಟ್ಗೆ ಹೋಗ್ಬೇಕಂದ್ರೆ ಮತ್ತೆ ದುಡ್ಡು ಖರ್ಚು ಮಾಡಬೇಕು.
ಹ್ಮ್.